ಹಾಯ್, ಸಾಕು, ಎಷ್ಟು ಮುದ್ದಾಗಿದ್ದೀರಿ ಇದು. ನಾನೇನಂದ್ರೆ ನಮ್ಮ ನೋಡಿ ಕೂಗುತ್ತೆ ಒದರುತ್ತೆ ಅಂದ್ಕೊಂಡ್ವಿ, ಸ್ವಲ್ಪನೂ ಏನು ರಿಯಾಕ್ಟ್ ಮಾಡ್ತಾಯಿಲ್ಲ, ಸೈಲೆಂಟಾಗಿದೆ. ಬೇಡ ಪಾತ್ರಕ್ಕೆ ಹೋಗೋದು ಬೇಡ, ಆಮೇಲೆ ಕ್ಯಾಚೆ ಬಾಯಿಗೆ ಹಾಕೊಂಬಿಟ್ರೆ ಕಷ್ಟ ಆಮೇಲೆ. ಬಾಯ್, ಏನು ರಿಯಾಕ್ಷನ್ ಇಲ್ಲ. ಬಾಯ್ ಚಿಮ್ಟು, ಬಾಯ್.
ಇಲ್ಲ ಇಲ್ಲ, ಇದು ಚೆಕ್ ಮಾಡು ಸ್ವಲ್ಪ. ಬಾಟ್ಲಿ ತಗೊಂಡು ನೀರು ಹಾಕು ಸ್ವಲ್ಪ.
ಬರ್ತಾಯಿದೆಯಾ?
ಬರ್ತಾ ಗಾಳಿ ಬರ್ತೈತೆ, ಬರ್ತಾ ಇದೆಯಾ? ಹ್ಞೂ.
ನಮಸ್ಕಾರ ಎಲ್ಲರಿಗೂ, ಗುಡ್ ಮಾರ್ನಿಂಗ್. ಇವತ್ತು ನಾವಿದ್ದೀವಿ ಕ ಜನಕಪುರ, ನೇಪಾಳ್. ಇಲ್ಲಿಂದ ಇವತ್ತು ನಮ್ಮದು ನೇಪಾಳ ಡೇ ಟು ಸ್ಟಾರ್ಟು. ಇವತ್ತು ನಾವು ಇಲ್ಲಿಂದ ನೇಪ ಇಲ್ಲಿಂದ ಜ ಜನಕಪುರದಿಂದ ಕಠ್ಮಂಡಿಗೆ ಹೋಗ್ತಾ ಇದ್ವಿ, ಕಠ್ಮಂಡು ಎಕ್ಸ್ಪ್ಲೋರ್ ಮಾಡೋಕ್ಕೆ. ಇನ್ನೊಂದು ಏನಂದ್ರೆ ಸ್ನೇಹಿತರೆ, ನಾವು ಇಲ್ಲೇನೊಂದು ಸ್ಟೇ ಮಾಡಿದ್ವಿ ಅನ್ನಪೂರ್ಣ ಒಂದು ರೆಸಾರ್ಟು. ತುಂಬ ಅಂದರೆ ತುಂಬ ಚೀಪ್ ಸ್ನೇಹಿತರೆ. ಒಂದೇ ರೂಮಲ್ಲಿ ಐದು ಬೆಡ್ಡು ಮತ್ತು ಕೇವಲ ನೇಪಾಳ ಕರೆನ್ಸಿ ಪ್ರಕಾರ ಸಾವಿರದ ನಾನ್ನೂರು ರೂಪಾಯಿ. ಮತ್ತು ಊಟ ಎಲ್ಲ ಫುಲ್ ಮೀಲ್ಸು ಎಲ್ಲ ಸಖತ್ತಾಗಿತ್ತು ಸ್ನೇಹಿತರೆ. ನಾನು ನಾನೊಂದು ಎಕ್ಸೆಪ್ಟ್ ಮಾಡಿದ್ದಿಲ್ಲ ಈ ಒಂದು ಇಷ್ಟೊಂದು ಚೀಪ್ ಅಮೌಂಟಿಗೆ ಇಷ್ಟೊಂದು ಫೆಸಿಲಿಟಿ ಸಿಗುತ್ತೆ ಅಂತ ನಾನು ಅಂದ್ಕೊಂಡಿದ್ದಿಲ್ಲ. ನೀವು ಯಾರಾದರೂ ಏನಾದ್ರು ಬರ್ತೀರ ನೇಪಾಳ ಏನಾದ್ರು ಬರ್ತೀರಂದರೆ ಜನಕಪುರದಿಂದ ಸ್ವಲ್ಪ ಔಟ್ಸೈಡ್ ಬಂದರೆ ಮೇನ್ ಹೈವೇದಲ್ಲೇ ಐತಿ ಇದು, ಒಂದು ಲೆಫ್ಟ್ ರೈಟ್ ಸೈಡಿಗೆ ಇದು ಸ್ಟೇ ಆಗಿ ಒಂದು ಒಳ್ಳೆ ಹೋಟೆಲ್ ಅಂತಲೇ ಹೇಳ್ತೀನಿ. ಬನ್ನಿ ಸ್ನೇಹಿತರೆ, ಇವಾಗ ನಾವು ಒಂದು ಕಠ್ಮಂಡಿ ಒಂದು ಎಕ್ಸ್ಪ್ಲೋರ್ ಮಾಡೋಕೆ ಹೋಗೋಣ ಬನ್ನಿ. ಇನ್ನು ಕಠ್ಮಂಡು ಒನ್ ಏಯ್ಟಿ ಕಿಲೋಮೀಟ್ರ್ ಐತಿ. ಒಂದು ಟೀ ಬ್ರೇಕ್ ಹಾಕ್ಕೊಂಡು ಬಿಟ್ಬಿಟ್ರೆ ಇವಾಗ ತಂಪತ್ತಲ್ಲೇ ಮಸ್ತ್ ರೋಡ್ ಸಾಗುತ್ತೆ. ರೋಡ್ ಮಾತ್ರ ಅಲ್ಟಿಮೇಟ್ ಐತಿ ನೋಡ್ರಿ. ಏನು ನೇಚರು, ಏನು ಹಬ್ಬ ಹಬ್ಬ, ಈ ಲೆವೆಲ್ಗೆ ಒಂದು ನೇಚರ್ ಇರ್ತಂತ ನಾನು ಕನಸು ಮನ್ಸಲ್ಲಿ ಅಂದ್ಕೊಂಡಿದ್ದಿಲ್ಲ. ಯಾವ ಕಡೆ ನೋಡಿದ್ರು ಫುಲ್ ಗ್ರೀನರಿ, ಹಬ್ಬ ಸಖತ್ ಅಂದ್ರೆ ಸಖತ್ ನೇಚರ್. ಏನಪ್ಪ ಇದು ಸ್ನೇಹಿತರೆ. ಏನಪ್ಪ ಅಂತಂದರೆ ಏನದೊಂದು ಏನೋ ಒನ್ ಏಯ್ಟಿ ಕಿಲೋಮೀಟರ್ಸ್ ಐತಿ ಆಲ್ಮೋಸ್ಟ್. ಇದು ಒಂದು ಬಾಯಿ ಒಂದು ಸಿಕ್ಸ್ ಅವರ್ಸ್ ತೋರಿಸ್ತಾ ಇತ್ತು. ನಾನು ಅಂದ್ಕೊಂಡ್ವಿ ಅಂತಂದರೆ ರೋಡ್ ಸರಿ ಇಲ್ಲ ಅಂತ ನಾವು ಅಂದ್ಕೊಂಡ್ವಿ. ಆದರೆ ರೋಡೆಲ್ಲ ಸಖತ್ತಾಗಿದೆ. ಮತ್ತು ಮ್ಯಾಪಲ್ಲಿ ನೋಡ್ಬೇಕಾದ್ರೆ ಸ್ವಲ್ಪ ಘಾಟ್ ಸೆಕ್ಷನ್ ಇತ್ತು ಅಂತ ನಾವು ಆಲ್ರೆಡಿ ಗೆಸ್ ಮಾಡಿದ್ವಿ. ಆದರೆ ಸಖತ್ತಾಗಿದೆ ಸ್ನೇಹಿತರೆ ಘಾಟ್ ಸೆಕ್ಷನ್ ನೋಡಿ. ತುಂಬ ಫುಲ್ ಫಾರೆಸ್ಟ್ ಒಳಗಡೆ ಘಾಟ್ ಸೆಕ್ಷನಲ್ಲಿ ಹೊಡಿತಾ ಇದ್ದೀವಿ. ಹಾ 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 ಫುಲ್ ಅಡ್ ಇವಾಗ ಒಂದು ಫುಲ್ ಮೂಡ್ ಬರ್ತಾ ಇದೆ ಇವಾಗ. ಏನಪ್ಪ ಅಂದರೆ ಬಿಸಿಲಲ್ಲಿ ಏನೋ ಓಡಿಸಿ ಓಡಿಸಿ ಸಾಕಂದ್ರೆ ಸಾಕಾಗಿ ಹೋಗಿತ್ತು. ಇವಾಗ ಒಳ್ಳೆ ನೇಚರು ಒಂಥರ ಟ್ರ್ಯಾಕಿಗೆ ಬರ್ತಾ ಇದೀವಿ ನಾವೇನೊಂದು ಒಂದು ರೈಡರ್ ಏನೋ ಒಂದು ಅನ್ಕಂತ ಅನ್ಕಂತಾನ ನೋಡಿ ಎಷ್ಟೊಂದು ಗ್ರೀನರಿ ಆಗಿದೆ. ಅಬ್ಬಬ್ಬಬ್ಬ ಸಖತ್ತಾಗಿದೆ. ಇವು ಏನೋ ಒಂದು ರೋಡ್ ಮಾಡ್ಬೇಕಾದ್ರೆ ಅವ್ರು ಒಂದೇ ಒಂದು ಟ್ರೀ ಕಡ್ದಿಲ್ಲ, ಏನೂ ಮಾಡಿಲ್ಲ, ಹಂಗೆ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಂಡು ರೋಡೆಲ್ಲ ಮಾಡಿದ್ದಾರೆ. ಅದೊಂದು ನಂಗೆ ತುಂಬ ಅಂದ್ರೆ ತುಂಬ ಇಷ್ಟ ಆಯಿತು.
ರೋಡ್ ಅಂತೂ ಸಖತ್ತಾಗಿದೆ. ಈ ಥರ ರೋಡ್ ಇದ್ದರೆ ಜರ್ನಿ ಎಷ್ಟು ಕಿಲೋಮೀಟ್ರ್ ಬೇಕಾದರೂ ಹೊಡಿಬೋದು. ಒಳ್ಳೆ ನೇಚರು, ಆಹಾ ಅದ್ಭುತ, ಅತಿ ಅದ್ಭುತ. ಯಾರು ಬಂದ ಯಾರು ಬಂದಾರ ಇಲ್ಲ, ನಾವೆಲ್ಲಿ ಬರ್ತಾ ಇದೀವೋ ಗೊತ್ತಾಗ್ತಾ ಇಲ್ಲ. ರೋಡ್ ಮಾತ್ರ ಅಲ್ಟಿಮೇಟ್ ಆಗದ. ಅವನು ಬಿಸಿಲಲ್ಲಿ ಕುಂಡೆಲ್ಲ ಉರಿದೋಗಿತ್ತಲ್ಲ, ಓಡಿಸಿ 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 ಬಿಸಿಲಾಗ. ಆ ಲೆವೆಲ್ ಈ ಇಂಥ ರೋಡ್ಗಳಲ್ಲಿ ಜಾ ಏನು ಜಾಸ್ತಿ ಬಿಸಿಲಾದ್ರೆ ಏನು ಆ ಲೆವೆಲ್ ಏನು ಫೀಲ್ ಏನಾಗಲ್ಲ, ನಾರ್ಮಲ್ ಆಗೇ ಇರುತ್ತೆ. ಕ್ಯಾಮ್ರಾ ಆಫ್ ಮಾಡಕ್ಕೆ ಮನ್ಸಾಗ್ತಿಲ್ಲ ಗುರು, ಎಲ್ಲಾನು ಅಂದ್ರೆ ಎಲ್ಲಾನು ಕ್ಯಾಪ್ಚರ್ ಮಾಡ್ಕೋಬೇಕಪ್ಪ ಅನ್ಸ್ತೈತೆ. ಯಾಕಂದ್ರೆ ಆ ಲೆವೆಲ್ಗಿದೆ ಗುರು ಗ್ರೀನರಿ ಇಲ್ಲಿ. ಅಬ್ಬಬ್ಬಬ್ಬಬ್ಬಬ್ಬ, ಏನೋ ಒಂದು ಚಿಕ್ಕಮಂಗ್ಳೂರು ಮಡಿಕೇರಿ ನಾನು ಏನು ಕರ್ನಾಟಕದಾಗ ನೋಡ್ತಾ ಇದ್ವಿ ಹಂಗೆ ಐತಪ್ಪ ಇಲ್ಲಿ. ಏನ್ ನೇಚರ್ ಗುರು ಇದು. ಈ ಸೇಮ್ ಅಂತ ಏನೋ ಚಾರ್ಮಡಿ, ಇದು ಇಲ್ಲಿ ನೇಪಾಳದಾಗೆಲ್ಲ ನಮ್ಮ ಚಾರ್ಮಡಿ ಘಾಟು ಇಲ್ಲಿ ಮಡಿಕೇರಿ ಈ ಕಡೆ ನಮ್ಮದು ಸಕಲೇಶ್ಪುರಲ್ಲಿ ಘಾಟೆಲ್ಲ ಬರ್ತಾವಲ್ಲ ಬಿಸಿಲೆ ಘಾಟು, ಅಲ್ಲೇನೋ ಹೊಂಟಿವಿ ಬಿಡಪ್ಪ ಅನ್ನೋ ಥರ ಫೀಲ್ ಆಗ್ತಾ ಇದೆ ನನಗೆ. ನನಗಂತೂ ನಾನಂತೂ ಇಷ್ಟೊಂದು ಎಕ್ಸೆಪ್ಟೇಷನ್ ಅಂತೂ ಇಟ್ಕೊಂಡಿದ್ದಿಲ್ಲ ಗುರು. ಅದೇನಂತಾರಲ್ಲ, ಜೀವನದಲ್ಲಿ ಎಕ್ಸೆಪ್ಟೇಷನ್ ಇಟ್ಕೋಬಾರ್ದು, ಸಿಗೋದ್ನೆಲ್ಲ ತಗೋಬೇಕಂತ ಹೇಳ್ತಾರಲ್ಲ, ಹಂಗಾಯ್ತು ಇವಾಗ. ಏನಂದರೆ ನೋಡಿ, ನಿಮಗೆ ಕ್ಯಾಮ್ರಾದಲ್ಲಿ ವ್ಯೂ ಯಾವ ಥರ ಕಾಣ್ತಾ ಇದೆ ಗೊತ್ತಿಲ್ಲ. ನಾನಂತೂ ಏನೋ ಸ್ವರ್ಗದಲ್ಲಿ ಅದೀನಿ ಬಿಡಪ್ಪ ಅನ್ನೋ ಅಷ್ಟು ಫೀಲ್ ಆಗ್ತಾೈತೆ ನನಗಿಲ್ಲಿ. ಸ್ವರ್ಗದಾಗ ಅದೀನಿ ಇವಾಗ ಏನೋ ಅನ್ನೋ ಅಷ್ಟು ಫೀಲು. ಆಹಾ ನೋಡಿ ಏನು ಸಖತ್ತಾಗ ಅಂದ್ರೆ ಸಖತ್ ಗ್ರೀನರಿ ಆಗಿದೆ. ಘಾಟ್ ಸೆಕ್ಷನ್ನು ರೋಡ್ ಅಂತೂ ಅಲ್ಟಿಮೇಟ್ ಆಗೈತೆ ರೋಡು. ಎಷ್ಟು ಘಾಟ್ ಸೆಕ್ಷನ್ ಇದ್ರೂ ಕೂಡ ರೋಡ್ ಅಂತೂ ಅಲ್ಟಿಮೇಟ್ ಆಗಿ ಮಾಡ್ಯಾರ. ಬಸ್ ಕೆಲವೊಂದು ಕಮೆಂಟ್ಸ್ಗಳಿದ್ವು ರೋಡ್ ಸರಿ ಇಲ್ಲ ಹಂಗೆ ಹಿಂಗೆ ಅಂತಂದು. ರೋಡ್ಗಂತೂ ಏನು ತೊಂದರೆ ಇಲ್ಲ. ಆದರೆ ನಾವು ಏನಾದ್ರು ಬರ್ತಾರೋ, ನಾವು ಚೂಸ್ ಮಾಡೋ ರೂಟ್ ಏನಾದ್ರು ಆ ಥರ ಇದಾವೋ ಇಲ್ವೋ, ಅವ್ರು ಹೋಗಿರೋ ರೂಟ್ ಆ ಥರ ಇತ್ತೋ ಏನೋ ಗೊತ್ತಿಲ್ಲ. ಆದರೆ ನಾವು ಏನೊಂದು ರೂಟ್ ಚೂಸ್ ಮಾಡಿದ್ದೀವಿ, ರೂಟ್ಗಂತೂ ಏನು ಮೋಸನೇ ಇಲ್ಲ. ಒಂದು ಸಖತ್ತು ನೇಚರ್ ಒಳಗೆ ಇರೋ ಒಂದು ರೋಡ್ಗಳನ್ನ ಹೊಂಟಿವಿ ನಾವು. ನನಗಂತೂ ತುಂಬ ಅಂದ್ರೆ ತುಂಬ ಖುಷಿ ಆಯಿತು. ಅದೇನಂತಾರಲ್ಲ, ಮನುಷ್ಯ ಬೆಳಗ್ಗೆ ಸ್ವಲ್ಪ ನಗ್ಬೇಕು, ನಕ್ರ ಅವತ್ತೊಂದು ದಿವಸ ದಿನ ಎಲ್ಲ ಪೂರ್ತಿ ಮನುಷ್ಯ ನಕ್ಕಂತ ಇರ್ತಾನಂತ ಹೇಳ್ತಾರಲ್ಲ, ಈ ಥರ ರೋಡ್ ಸಿಕ್ಕರೆ ಯಾಕೆ ನಗಲ್ಲ ಹೇಳಿ? ಫುಲ್ ಅಂದ್ರೆ ಫುಲ್ ಖುಷಿ ಆಗ್ಬಿಡ್ತೀವಿ. ಒಂದು ಬೆಳಗ್ಗೆ ನಮ್ಗೆ ಈ ಥರ ರೋಡ್ ಸಿಕ್ಕಿ ಫುಲ್ ಖುಷಿ ಆಗ್ಬಿಟ್ಟಿವಪ್ಪ ಅಂತಂದ್ರೆ ಇವತ್ತೊಂದು ಫುಲ್ ನಮ್ಮದು ಡೇ ರೈಡ್ ಫುಲ್ ಎಲ್ಲ ಖುಷಿಯಾಗೇ ಇರುತ್ತೆ. ನೋಡಿ ಮಳೆ ಆಗಿಲ್ಲ ಅಂದ್ರೂ ಇಷ್ಟೊಂದು ಗ್ರೀನರಿ ಆಗೈತಿ ಇಲ್ಲಿ. ಮಳೆ ಆಯ್ತು ಅಂದರೆ ನೋಡಿ ನೀರು ನೋಡಿ ಏನು ಭಾಳ ಅಂದ್ರೆ ಭಾಳ ಕಮ್ಮಿ ಅದಾವ, ನೀರೇ ಇಲ್ಲ. ಆದರೂ ಇಷ್ಟೊಂದು ಗ್ರೀನರಿ ಆಗಿದೆ ಅಂದರೆ ಇಲ್ಲೇನಾದ್ರು ಮಳೆ ಗಿಳೆ ಏನಾರು ಆಯ್ತಪ್ಪ ಅಂತಂದರೆ ಎಷ್ಟು ಗ್ರೀನರಿ ಆಗಿರ್ಬೋದು ನೀವೇ ಯೋಚನೆ ಮಾಡಿ. ಅಬ್ಬಬ್ಬ ನೆನ್ಸ್ಕೊಂಡ್ರೇ ಇಲ್ಲಿ ಮಾನ್ಸೂನಲ್ಲಿ ಒಮ್ಮೆ ಟ್ರೈ ಮಾಡ್ಬೇಕು ಗುರು. ಮಾನ್ಸೂನಲ್ಲಿ ಇನ್ನು ಹೆಂಗಿರುತ್ತೋ ಏನೋ. ಅಬ್ಬಬ್ಬ ಈ ಒಂದು ಸಮ್ಮರಲ್ಲೇ ಎಷ್ಟೊಂದು ಐತಪ್ಪ ಅಂತಂದರೆ ಮಾನ್ಸೂನಲ್ಲಿ ಹೆಂಗಿರ್ಬಾರ್ದು ನೀವೇ ಇದು ಮಾಡಿ. ಅಬ್ಬಾಬಾಬಾಬಾಬಾಬ ಇಲ್ಲಿ ನೋಡ್ರಿ ಮುಂದೆ ಹೆಂಗೈತಿ ಇವು.
ಏನು ವ್ಯೂ ಗುರು ಇದು. ಇನ್ನೂ ಸ್ವಲ್ಪ ನಾವು ಅರ್ಲಿ ಮನೆಗೆ ಬಂದಿದ್ರೆ ಪಾಗಿಗೆ ಪಾಗಿಗೆ ಸಿಗ್ತೈತೇನೋ ಗೊತ್ತಿಲ್ಲ. ಈಗ ಮುಂದೆ ಬರ್ತಾ ಬರ್ತಂತೂ ನಾನಂತೂ ಫುಲ್ ಎಕ್ಸೈಟ್ಮೆಂಟ್ ಆಗ್ತಾ ಇದೀನಿ, ಇನ್ನು ಹೆಂಗೈತೆ ಹೆಂಗೈತೆ ಅಂತ ರೂಟು ನೋಡ್ರಿ. ಮುಂದೆ ನೋಡ್ರಿ ಎಷ್ಟೊಂದು ಯಾವ ಥರ ವ್ಯೂ ಐತೆ ನೋಡ್ರಿ ಅಲ್ಲಿ ಮುಂದೆ. ಅಬ್ಬಾ ಸಖತ್ತಾಗಿದೆ ಸ್ನೇಹಿತರೆ. ಒಂದು ನೇಪಾಳದಲ್ಲಿ ಒಂದು ಸಿಟಿ ಬಂದ್ವಿ, ಸೇಮ್ ಟು ಸೇಮ್ ಊಟಿ ಇದ್ದಂಗೆ ಐತಿ ಇದು ಸಿಟಿ. ನಿಮ್ಗೆ ಇಲ್ಲಿ ಹೆಂಗೆ ಕಾಣುತ್ತೆ ಗೊತ್ತಿಲ್ಲ ವ್ಯೂ. ಅಂದರೆ ಸ್ವಲ್ಪ ಮನೆಗಳು ಏನಪ್ಪ ಅಂದ್ರೆ ಸ್ವಲ್ಪ ಚೇಂಜಸ್ ಅದಾವ. ಅಲ್ಲೆಲ್ಲ ಹಂಚು ಮನೆ ಈ ಥರ ಊಟಿಯಾಗ, ಆದ್ರೆ ಇಲ್ಲಿ ಹಂಚು ಮನೆ ಇಲ್ಲ, ಸ್ವಲ್ಪ ಸ್ಟ್ರಕ್ಚರ್ ಚೇಂಜ್ಗಳದಾವ. ಆದ್ರೆ ಸೇಮ್ ಊಟಿ ಥರ ಫೀಲ್ ಆಗ್ತಾ ಇದೆ, ಜಸ್ಟ್ ಲೈಕ್ ಅ ಊಟಿ. ಹಾಂ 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 ಸ್ವರ್ಗ ಗುರು. ಈ ಥರ ಒಂದು ನಾವು ರೋಡಲ್ಲಿ ಹೋಗ್ತೀವಿ ನಾವು ಕನಸಲ್ಲೂ ಅನ್ಕೊಂಡಿರಲ್ಲಪ್ಪ. ಇಲ್ಲಿ ಮನೆಗಳು ಮ್ಯಾಲ್ಗಡೆ ನಾವು ಮ್ಯಾಲಿಂದ ಟಾಪಿಂದ ಮನೆಗಳು ನೋಡಿದ್ರೆ ಏನು ಸಖತ್ತ ಕಾಣ್ತಿದೆ ಅಂದರೆ ಅಬ್ಬಾ. ಫ್ರಂಟ್ ವೀಲ್ ಸ್ನೇಹಿತರೆ, ಫುಲ್ ಫ್ರಂಟ್ ವೀಲ್ ಏರ್ ಹೋಗ್ಬಿಟ್ಟೈತಿ, ಪಂಚರ್ ಆಗೈತೆ ಅನ್ಸುತ್ತೆ.
ಸ್ನೇಹಿತರೆ, ನಾವು ಯಾವುದೇ ಒಂದು ಸ್ಟೇಟಿಗೆ ಬಂದ್ರು
ಎಲ್ಲ ಐತಿ, ಏನು ಹೋಲಾಗೈತೆ ಸಿಕ್ಕರೆ ಪಂಚರ್ ಕಿಟ್ ಹಾಕೊಂಡು ಹೋಗ್ತಾ ಇರೋದು. ನೋಡಿ ನಮ್ಮ ಹತ್ರ ಒಂದು ಏರ್ ಪವರ್ ಬ್ಯಾಂಕ್ ಐತಿ, ಏನು ಏರ್ ಹಾಕಿ ಒಂದು ಹಾಕಿದ್ರೆ ಗೊತ್ತಾಗೋದು.
ಇಲ್ಲ, ಕ್ರಾಸ್ ಸುಮ್ಮನೆ. ಇಲ್ಲ ಇಲ್ಲ, ಇದು ಚೆಕ್ ಮಾಡು ಸ್ವಲ್ಪ. ಬಾಟ್ಲಿ ತಗೊಂಡು ನೀರು ಹಾಕಿ ಸ್ವಲ್ಪ.
ಬರ್ತಾ ಇದೆಯಾ?
ಬರ್ತೈತೆ, ಗಾಳಿ ಬರ್ತೈತೆ, ಬರ್ತಾ ಇದೆಯಾ? ಹ್ಞೂ, ಆಮೇಲೆ ಬರ್ತದೆ.
ಅವ್ರು ಮುಳುತ್ತಾರೆ, ಮುಳುತ್ತ ಮುಳುತ್ತಲ್ಲ ಒಂದು
ಇದೇ ಬಿಡು, ಇದೇ ಬಿಡು, ಆಫ್ ಮಾಡಿ ಸಾಕು.
ಇದೇನಂದ್ರೆ ಈ ಹೋಲ್ ನೆಟ್ಟಿರೋದ್ರನ್ನ ಸ್ವಲ್ಪ ಸ್ವಲ್ಪ ಅಗಲ ಮಾಡೋದಕ್ಕೆ ಇದು. ಬಟ್ ಏನಂತಾರಂತ ನನಗೂ ಐಡಿಯಾ ಇಲ್ಲ. ಎಲ್ಲಿ
ಪೋಕರ್
ನಮಗೆಲ್ಲ ಗೊತ್ತಾಗೋಯ್ತು.
ಎರಡನೇದು ಬತ್ತಿ, ಆಮೇಲೆ ಮೂರನೇದು ಇದೊಂದು ಬೇಕಾಗತ್ತೆ. ಇದು ಕಂಪ್ಲೀಟ್ ಒಳಗಡೆ ತೋರಿಸಿ ಬತ್ತಿನ ಸಿಗಾಕೋದಕ್ಕೆ ಪಿನ್ ಹಾಕ್ತಾರೆ.
ಪಿನ್ ಲಾಕ್, ಅದು ಪೋಕರ್.
ಆಮೇಲೆ ನಾ ಇಷ್ಟೇ ಸಾಕು ಪಂಚರ್ ಹಾಕೋದಕ್ಕೆ. ಬಟ್ ನಾನು ಏನಂದ್ರೆ ಸ್ವಲ್ಪ ಪರ್ಫೆಕ್ಟಾಗಿ ಪಂಚರ್ ಹಾಕಲಿ ಅಂತೇಳಿ ಇದೊಂದು ಸೊಲ್ಯೂಷನ್ ಅಂತ ತೊಗೊಂಬಂದಿನಿ. ಯಾಕಂದರೆ ಈ ಈ ಬತ್ತಿಗೆ ಈ ಸೊಲ್ಯೂಷನ್ ಹಚ್ಚಿ ಲಾಕ್ ಮಾಡಿದರೆ ಇದು ಪರ್ಫೆಕ್ಟ್ ಆಗಿರುತ್ತೆ. ಬಟ್ ಇದೇನು ಅವಶ್ಯಕತೆ ಇಲ್ಲ, ಆದರೂ ಕೂಡ ಎಕ್ಸ್ಟ್ರಾ ಇರಲಿ ಅಂತ ಹೇಳಿ ಹಾಕ್ತಾ ಇದ್ದೀನಿ. ಸಾಕು ಸರ್.
ಇದಿರ್ತದೆ, ನೀನು ಬತ್ತಿ ಹಾಕಿ ಅಂತ.
ಏಯ್ ಪಂಚರ್ ಹಾಕಕ್ ಬಾ ಇಲ್ಲ, ನೀನು ಅಲ್ಲೇ ಕುತ್ಕೊಂಡಲ್ಲ.
ಸ್ನೇಹಿತರೆ, ಇವೆಲ್ಲ ಇದು ಇದು ಇವು ಮೂರದು ಕಾಸ್ಟು ಇದೇನಿಲ್ಲ ಅಂದ್ರೂ ಒಂದು ಇಪ್ಪತ್ತು ರೂಪಾಯಿ ಬೀಳುತ್ತೆ ಅಷ್ಟೇ, ಇಪ್ಪತ್ತು ರೂಪಾಯಿ ಬೀಳುತ್ತೆ. ಇದೇನಿಲ್ಲ ಅಂದ್ರೂ ಒಂದು ಐವತ್ತು ರೂಪಾಯಿ ಇಲ್ಲ ನೂರು ರೂಪಾಯಿದಾಗ ಇವೆರಡು ಸಿಗ್ತವೆ. ಬಟ್ ಒಂದು ಇನ್ನೂರು ರೂಪಾಯಿ ಇಟ್ಕೊಂಡ್ಬಿಟ್ಟ ನಂತರ ಆರಾಮಾಗಿ ಎಲ್ಲ ಪಂಚರ್ ಕಿಟ್ನೇ ಇಟ್ಕೋಬೋದು. ನೋಡಿ, ಇದರೊಳಗಡೆ ಫಸ್ಟು ಇದನ್ನು ಕ್ಲೀನಾಗಿ ಹಾಕ್ಕೋಬೇಕು.
ಸೂಜಿ ದಾರ ಸೇರಿಸಿದಂಗೆ
ಸೂಜಿಗೆ ದಾರ ಸೇರಿಸ್ದಂಗೆ ಇದನ್ನು ಕರೆಕ್ಟಾಗಿ ಎರಡು ಮಿಡ್ಲಲ್ಲಿ ಬರೋ ಥರ ಸ್ವಲ್ಪ ಇಂಚು ಮಿಂಚಾಗ್ಲಾರ್ದಂಗೆ ನೋಡಿಕೊಂಡು ಈ ಥರ ಇದು ಮಾಡ್ಕೋಬೇಕು. ರೈಟಾ? ಓಕೆ, ಈ ಥರ ಮಾಡಿಕೊಂಡು ಇಷ್ಟೇ ಇಷ್ಟೇ ಇದ್ರ ಮಾಡಿ ಚುಚ್ಚಿದರೆ ಮುಗೀತು. ಬಟ್ ನಾನೇ ಅಂದರೆ ಸ್ವಲ್ಪ ಎಕ್ಸ್ಟ್ರಾಡಿನರಿ ಇರಲಿ ಅಂತ, ಪಂಚರ್ ಸ್ವಲ್ಪ ನೀಟಾಗಿ ಆಗಲಿ ಅಂತ ಒಂದು ಸೊಲ್ಯೂಷನ್ನ ಹಾಕ್ತಾಯಿದ್ದೀನಿ.
ಗಟ್ಟಿಯಾಗಿ ಇಟ್ಕೊಳ್ಳಿ ಅಂತ.
ಬೇರೆ ಎಲ್ಲಿ ಪಂಚರ್ ಹಾಕಲ್ಲಿ ಕೂಡ ಈ ಥರ ಸೊಲ್ಯೂಷನ್ನ ಹಚ್ಚಲ್ಲ. ಬಟ್ ನಮ್ಮ ಒಬ್ಬರು ಪರ್ಸ್ನಲ್ ಆಗಿರೋರು ಪಂಚರ್ ಹಾಕೋದನ್ನ ಹೇಳಿಕೊಟ್ರು ಯಾವ ಥರ ಹಾಕ್ಬೇಕಂತ ನಮ್ಮ ಅಣ್ಣವರು. ಈ ಥರ ಇದಕ್ಕೆ ಸೊಲ್ಯೂಷನ್ ಹಚ್ಚಿ.
ಸಾಕು ಸಾಕು ಸಾಕು, ಜಾಸ್ತಿ ಬೇಡ, ತಿರುಗಿಸ್ಬೇಡ ತಿರುಗಿಸ್ಬೇಡ.
ಅಷ್ಟೇ. ಬೇರೆ ಕಡೆ ಏನಾರು
ಸ್ನೇಹಿತರೆ, ಇಷ್ಟೇ ನೋಡಿ ಪಂಚರ್ ಹಾಕೋದು.
ಒಂದು ಕಂಪ್ಲೀಟ್ ಪಂಚರ್ ಇದು ರೀತಿ. ಸ್ನೇಹಿತರೆ, ಏನೊಂದು ಪಂಚರ್ ತಿದ್ದಿದ್ದು ನೋಡಿರ್ತೀರ. ಇದೆಲ್ಲ ಆಗಿದ್ದು ಜಸ್ಟ್ ಒಂದು ಫೈಯಿಂದ ಐದರಿಂದ ಹತ್ತು ನಿಮಿಷ ಒಳಗಡೆ. ಟ್ಯೂಬ್ಲೆಸ್ಸು ಮತ್ತೇನು ಬೆನಿಫಿಟ್ಟು, ಮತ್ತು ನಾವು ಈ ಒಂದು ನಾವೊಂದು ವಿಡಿಯೋ ಒಂದು ಮಾಡೋಕ್ಕಿದ್ದೆ, ನಾವು ಒಂದು ಯಾವ್ದಾರು ರೈಡ್ ಮಾಡಬೇಕಾದ್ರೆ ಯಾವ ಥರ ಪ್ರಿಪ್ರೇಷನ್ ಇರಬೇಕಂತ, ಏನಕ್ಕೆ ಒಂದು ಪ್ರಿವೆಂಟಿವ್ ನಾವೇನೋ ಒಂದು ಐಡಿಯಾ ಮಾಡ್ತೀವಿ ಇದಕ್ಕೆ. ಯಾಕಂತಂದರೆ ಇವಾಗ ಏನಾದರೂ ಇಲ್ಲಿ ಒಂದು ಘಾಟ್ ಸೆಕ್ಷನಲ್ಲಿ ನಮ್ಗೆ ಯಾವುದೇ ಒಂದು ನಿಮ್ಗೆ ಏನಂದರೂ ಏನೋ ಒಂದು ಪ ಶಾಪ್ಗಳು ಸಿಗೋದು ಭಾಳ ಕಷ್ಟ. ಅಲ್ಲಿವರೆಗೂ ನೀವು ಗಾಡಿಗಳನ್ನ ನೀವು ವಿತೌಟು ಏರಲ್ಲಿ ಹೋಗ್ಬೇಕಾದ್ರೆ ತುಂಬ ರಿಸ್ಕ್ ಇದೆ. ಮತ್ತೇನಾದರೂ ಇನ್ನೂ ದೊಡ್ಡದಾಗಿ ಸಮಸ್ಯೆ ಉದ್ಭವ ಆಗ್ತಾ ಹೊರತು ಕ್ಲಿಯರ್ ಅಂತ ಆಗಲ್ಲ. ಆದರೆ ನಮ್ಗೆ ಈಗ ನೋಡಿ ಇವಾಗ ಆಲ್ಮೋಸ್ಟ್ ನಾವು ಇದು ಫಸ್ಟಲ್ಲೆಲ್ಲ ಇದು ಆಲ್ಮೋಸ್ಟ್ ನಾವು ಪರ್ಮನೆಂಟ್ ಸೊಲ್ಯೂಷನೇ ಮಾಡ್ಕೊಂಬಿಟ್ವಿ ಗಾಡಿಗೆ, ನಾವೆಲ್ಲ ಪಂಚರೆಲ್ಲ ತಿದ್ಕೊಂಬಿಟ್ವಿ. ಇವಾಗ ಏನಿಲ್ಲ, ರೈಡ್ ಒಂದು ಹತ್ತು ನಿಮಿಷ ಬ್ರೇಕ್ ತೊಗೊಂಡ್ವಿ, ಇವಾಗ ಕಂಟಿನ್ಯೂ ಮಾಡ್ತಾಯಿದ್ದೀವಿ ರೈಡು. ಎಲ್ಲೂ ನಮಗೆ ಬ್ರೇಕ್ ಆಗಲಿಲ್ಲ. ಹಾಂ, thank you team. ಒಂದು ಟೀಮ್ ವರ್ಕ್ ಥರ ನಾವು ಒಂದು ಎಲ್ಲ ಇದು ಟೀಮ್ ವರ್ಕ್ ಥರ ಮಾಡ್ಕೊಂಡ್ವಿ ಎಲ್ಲನೂ. ಇವಾಗ ರೈಡ್ ಸ್ಟಾರ್ಟ್ ಆಯಿತು. ಇಷ್ಟೇ ಸ್ನೇಹಿತರೆ, ನಾವು ಈ ಒಂದು ಪ್ರಿವೆಂಟಿವ್ ಮೇಂಟೆನೆನ್ಸ್ ಥರ ಏನೊಂದು ಇಂಪಾರ್ಟೆನ್ಸ್ ಅಂದರೆ ಇಂಪಾರ್ಟೆನ್ಸ್ ಯಾಕೆ ಕೊಡ್ಬೇಕಂದ್ರೆ ಇದೇ ಒಂದು ರೀಸನು. ಯಾಕಂದರೆ ಅವತ್ತಿನ ರೈಡ್ ಯಾವುದೇ ಕಾರಣಕ್ಕೂ ಹಾಳಾಗಲ್ಲ. ಒಂದು ನೈಂಟಿ ಪರ್ಸೆಂಟೇಜ್ ಅಂತೂ ನಾನು ನಿಮಗೆ ಒಂದು ಭರವಸೆ ಕೊಡ್ತೀನಿ. ನೀವು ಎಷ್ಟೊಂದು ಪ್ರಿಪೇರ್ ಆಗಿ ಬರ್ತೀರೋ ಅಷ್ಟು ನಿಮಗೆ ರೈಡಲ್ಲಿ ರೈಡ್ ನಿಮಗೆ ಒಂದು ಕಂಫರ್ಟ್ ಝೋನಲ್ಲಿ ಇರ್ತೀರಿ ಅಂತ ನಂದು. ಬ ಇನ್ನೂ ಕಟ್ಕೊಂಡು ಒಂದು ಒನ್ ತರ್ಟಿ ಕಿಲೋಮೀಟರ್ಸ್ ಐತಿ, ಬನ್ನಿ ಹೋಗೋಣ.